ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. Rekha Ramakrishna ಮಲ್ನಾಡ್ ಬ್ಲಾಗ್ಸ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಾಗಿದೆ ಮಧ್ಯಾಹ್ನ ಹನ್ನೆರಡೂವರೆ. ಸೊ ಹೀಗೆ ಸುಮ್ಮನೆ ಒಂದು ವಿಡಿಯೋ. ಹೆವಿ ಬಿಸಿಲು ಕಣ್ರಿ, ಹೊರಗಡೆ ಹೋಗೋಕ್ಕಾಗದೇ ಇರೋ ಅಷ್ಟು ಬಿಸಿಲು. ಮನೆ ಒಳಗಡೆ ಕುತ್ಕೊಂಡ್ರೆ ಸ್ವಲ್ಪ ತಂಪು ಅನಿಸುತ್ತೆ, ಅದು ಎಲ್ಲಾದರೂ ಸ್ವಲ್ಪ ಗಾಳಿ ಬೀಸಿದ್ರೆ. ಇಲ್ಲ ಅಂದರೆ ಮನೆ ಒಳಗೂ ಕೂಡ ಕೂತ್ಕೊಳ್ಳೋದಕ್ಕಾಗಲ್ಲ. ನಮ್ಮ ಮಲೆನಾಡು ಹೇಗಾಗಿದೆ ಅಂತ ಅಂದರೆ, ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಮಳೆ, ಚಳಿಗಾಲದಲ್ಲಿ ಸಿಕ್ಕಾಪಟ್ಟೆ ಚಳಿ, ಬೇಸಿಗೆನಲ್ಲಿ ಸಿಕ್ಕಾಪಟ್ಟೆ ಬಿಸಿಲು. ಮಳೆ ಓಕೆ, ಚಳಿ ಓಕೆ, ಬೇಸಿಗೆನಲ್ಲಿ ಇಷ್ಟು ಬಿಸಿಲು ಯಾಕೆ ಅಂತೀರಾ? ಏನ್ರಿ ಮಾಡೋದು, ಜನಸಂಖ್ಯೆ ಜಾಸ್ತಿ ಆಗ್ತಾ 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 ಕಾಡುಗಳು ನಾಶ ಆಗೋಯ್ತು. ಏನು ಮಾಡ್ತೀರಾ ಇವಾಗ? ಜನಸಂಖ್ಯೆ ಯಾಕೆ ಜಾಸ್ತಿ ಆಯಿತು ಅಂತ ಯಾರನ್ನು ಪ್ರಶ್ನೆ ಮಾಡೋದಕ್ಕಾಗತ್ತೆ? ನಾನು ನಿಮ್ಮನ್ನು ಮಾಡಿದ್ರೆ ನೀವು ಯಾಕೆ ಹುಟ್ಟಿದ್ರಿ ಅನ್ನೋ ಪ್ರಶ್ನೆ ಬರುತ್ತೆ, ನೀವು ನನ್ನ ಮಾಡಿದ್ರೆ ನಾನು ಯಾಕೆ ಹುಟ್ಟಿದೆ ಅನ್ನೋ ಪ್ರಶ್ನೆ ಬರುತ್ತೆ. ಹೇಗೆ ಕಾಡಲ್ಲಿರೋ ಮಂಗಗಳು ಜಾಸ್ತಿ ಆಗೋಯ್ತು, ಹಾಗೆ ಜನಸಂಖ್ಯೆ ಕೂಡ ಜಾಸ್ತಿ ಆಗೋಯ್ತು. ಅವಶ್ಯಕತೆಗೆ ತಕ್ಕನಂತೆ ಅವರವರ ಅನುಕೂಲಗಳನ್ನು ಪಡ್ಕೊಳ್ಳೋದಕ್ಕೋಸ್ಕರ ಅಥವಾ ಅವರವರ ಸೌಲಭ್ಯಗಳನ್ನು ಪಡ್ಕೊಳ್ಳೋದಕ್ಕೋಸ್ಕರ ಕಾಡುಗಳು ನಾಶ ಮಾಡ್ತಾ ಮರಗಳ ಸಂಖ್ಯೆಯೂ ಕಡಿಮೆ ಆಗೋಯ್ತು. ಹಾಗಾಗಿ ಬೇಸಿಗೆ ಇದು ಬಯಲುಸೀಮೆಗಿಂತ ಬಿಗು ಆಗ್ಬಿಡ್ತು ನಮ್ಮ ಮಲೆನಾಡು. ಏನು ಮಾಡೋಕ್ಕಾಗಲ್ಲ. ಓಕೆ, ಹೀಗೆ ಎಲ್ಲ ನೇಚರ್ ನೋಡ್ತಾ ಬಂದರೆ ಇದೇನು ಅಂತ ಅಂದರೆ ಅಂಟವಾಳಕಾಯಿ, ಅಂಟವಾಳಕಾಯಿ ಅಂತ. ಸೊ ಇದು ನಿಮಗೆ ಆ ಕಡೆ ಪರಿಚಯ ಇಲ್ಲ, ಬಟ್ ನಿಮ್ಮ ಪೂರ್ವಜರಿಗೆ ಪರಿಚಯ ಇರುತ್ತೆ. ಕಾರಣ ಏನು ಅಂತ ಅಂದರೆ, ಹಿಂದಿನ ಕಾಲದಲ್ಲಿ ಇದನ್ನೇ ಸೋಪಾಗಿ ಯೂಸ್ ಮಾಡ್ತಾಯಿದ್ರು. ಆವಾಗೆಲ್ಲ ಎಲ್ರಿ ಸೋಪ್ ತೊಗೊಂಬರ್ತಾಯಿದ್ರು. ಆವಾಗ ಬಟ್ಟೆ ಒಗೆಯೋಕ್ಕೂ ಇದೆ ಅಂಟ್ವಾಳಕಾಯಿ, ಪಾತ್ರೆ ತೊಳೆಯೋಕ್ಕೂ ಇದೆ ಅಂಟ್ವಾಳಕಾಯಿ, ಮೈಗೂ ಇದೆ, ತಲೆಗೂ ಇದೆ ಅಂಟ್ವಾಳಕಾಯಿ. ಯಾಕಂದರೆ ಒಂದು ನಾಲ್ಕು ಬೀಜ ಹಾಕಿ ಬಿಸಿನೀರಲ್ಲಿ ನೆನೆಸ್ಬಿಟ್ಟು ಸ್ವಲ್ಪ ಕುಟ್ಟಿದ್ರೆ ಒಳ್ಳೆ ಸೋಪ್ಗಿಂತ ಜಾಸ್ತಿ ನೊರೆ ಬರುತ್ತೆ. ಯಾವುದೇ ಕೆಮಿಕಲ್ ಹಾಕಿರೋದಿಲ್ಲ, ನ್ಯಾಚುರಲ್ಲಾಗಿ ಒಳ್ಳೆ ನೊರೆ ಬರುತ್ತೆ. ಮತ್ತು ಕಣ್ಣು ಉರಿಯುತ್ತೆ, ಬಟ್ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಸಿಕ್ಕಾಪಟ್ಟೆ ಕಣ್ಣು ಉರಿಯುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಕೇರ್ ತೊಗೊಂಡ್ರೆ ಆಯಿತು. ಮಲೆನಾಡಲ್ಲಿ ಈ ರೀತಿ ಬೇಸಿಗೆನಲ್ಲಿ ತೊಂಡೆ ಬಳ್ಳಿ, ಬಸಳೆ ಬಳ್ಳಿ, ಹಾಗೆ ಪಲಾವ್ಗೆ ನಾವು ಈ ಥರ ಎಲೆಗಳನ್ನು ಯೂಸ್ ಮಾಡೋದು. ನೀವು ಪಲಾವ್ಗೆ ಅದೇನು ನಿಶಿನ ಸೊಪ್ಪು ಅಂತ ಎಲೆ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ತೀರಲ್ಲ, ಅದ್ರ ಬದಲು ನಾವು ಈ ರೀತಿ ಹಸಿ ಸೊಪ್ಪನ್ನು ಕುಯ್ದುಬಿಟ್ಟು ಪಲಾವ್ ಮಾಡಬೇಕಂದ್ರೆ ಹಾಕಿದರೆ ಮನೆಯೆಲ್ಲ ಘಮ್ಮನ್ನು ಸುವಾಸನೆ ಬರುತ್ತೆ. ಹಾಗೆ ಇದು ನಮ್ಮ ಮಲೆನಾಡಿನ ಫೇಮಸ್ ಚೂರ್ಮೆಣಸು. ಆವಾಗೆಲ್ಲ ಎಲ್ರ ಮನೇಲೂ ಸಿಕ್ಕಾಪಟ್ಟೆ ಆಗ್ತಾಯಿತ್ತು. ಅದನ್ನೆಲ್ಲ ಕಾಗೆಗಳು ಕೋಳಿಗಳು ತಿಂದೇ ವೇಸ್ಟ್ ಆಗ್ತಾಯಿತ್ತು. ಬಟ್ ಇವಾಗ ಯಾರ ಮನೆಯಲ್ಲೂ ನೋಡೋದಕ್ಕೆ ಸಿಗಲ್ಲ. ಕಾರಣ ಏನು ಅಂತ ಅಂದರೆ, ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚಾಗಿ ಕಾಣಬರೋ ಪ್ರಾಣಿ ಯಾವುದು ಅಂದರೆ ಮಂಗ. ಅದ್ರ ಜೊತೆಗೆ ಈಗ ಪಕ್ಷಿ ಯಾವುದು ಅಂತ ಅಂದಾಗ ನಮ್ಮ ರಾಷ್ಟ್ರ ಪಕ್ಷಿ ನವಿಲು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಹಾಗಾಗಿ ಮಂಗನಿಗೆ ತರಕಾರಿ ಇಷ್ಟ, ತರಕಾರಿ ನಾವು ಬೆಳೆಯೋದಕ್ಕಾಗೋದಿಲ್ಲ. ಮೆಣಸಿನ್ಕಾಯಿ ಹಾಕೋಣ ಅಂತ ಅಂದರೆ ನವಿಲಿಗೆ ಮೆಣಸಿನ್ಕಾಯಿ ಇಷ್ಟ, ಮೆಣಸಿನ್ಕಾಯಿ ಕೂಡ ಬೆಳೆಯೋದಕ್ಕಾಗೋದಿಲ್ಲ. ಒಟ್ಟಿನಲ್ಲಿ ನಮ್ಮ ಮಲೆನಾಡು ಈ ರೀತಿ ಕಾಡುಗಳನ್ನು ಬೆಳ್ಕೋಬೋದೇ ಹೊರತು ಬೇರೆ ತರಕಾರಿಗಳು ಬೆಳೆಯೋದಕ್ಕೆ ಸಾಧ್ಯ ಇಲ್ಲ.
ತೊಂಡೆ ಯಾಕೆ ಹಾಕಿದ್ದೀವಿ ಅಂದರೆ, ತೊಂಡೆ ಮತ್ತು ಬಸಳೆ ಎರಡು ಮಂಗ ತಿನ್ನಲ್ಲ, ಹಾಗಾಗಿ ಹಾಕಿದ್ದೀವಿ. ಇದು ನೀವು ನೋಡ್ತಾ ಇರ್ಬೋದು. ಇದೇನು ಅಂತ ಅಂದರೆ ಎಲೆ ಉದುರಿರುತ್ತಲ್ಲ ಈ ಟೈಮಲ್ಲಿ, ಅದನ್ನು ನಾವು ದರ್ಕು ಅಂತ ಕರಿತೀವಿ. ಈ ದರ್ಕನ್ನು ತೊಗೊಂಬಂದು ಈ ರೀತಿ ಹಾಕಿ ಒಂದು ಹೊಂಡದೊಳಗಡೆ ಅದ್ರ ಮೇಲೆ ಸಗಣಿ ನೀರು ಮಾಡಿ ಹಾಕ್ತಾ ಒಂದು ಎರಡು ತಿಂಗಳು ಮೂರು ತಿಂಗಳು ಕಳೀತು ಅಂದರೆ ಅದೆಲ್ಲ ಕರಗಿ ಗೊಬ್ಬರ ಆಗುತ್ತೆ. ಮಳೆಗಾಲದಲ್ಲಿ ಅಡಿಕೆ ಗಿಡಕ್ಕೆ ಹಾಕ್ಲಿಕ್ಕೋಸ್ಕರ ಅಷ್ಟೇ. ಸೊ ಇವತ್ತಿನ ವ್ಲಾಗ್ಸ್ ಈ ಥರ ಇತ್ತು ಕಣ್ರಿ. ಆ್ಯಕ್ಚುಲಿ ಬೇಸಿಗೆ ಕಾಲನೇ ತುಂಬ ಖುಷಿ ಕೊಡುತ್ತೆ. ಯಾಕಂದರೆ ಒಂಚೂರು ಹೊರಗಡೆ ಓಡಾಡ್ಬೋದು, ಬಿಸಿಲು ಅನ್ನೋದೊಂದು ಬಿಟ್ಟರೆ ಮತ್ತೆ ಒಂಥರ ಚೆನ್ನಾಗಿರುತ್ತೆ. ಬಟ್ ಮಳೆಗಾಲದಲ್ಲಿ ಅಯ್ಯೋ ಅಂತ ಮಳೆ ಹುಯ್ತಾ ಇರುತ್ತೆ, ಅದ್ರ ಜೊತೆಗೆ ಹೊರಗಡೆ ಕಾಲಿಟ್ಟಿದ ತಕ್ಷಣ ಕಳೆ ಬೆಳ್ಕೊಂಡಿರುತ್ತೆ ಹೆಚ್ಚಾಗಿ. ಕಳೆ ಅಂದರೆ ಬೇಡದೇ ಇರೋ ಗಿಡಗಳು, ಹುಳ್ಳು ಮುಳ್ಳು ಆ ಥರ ಎಲ್ಲ ಬೆಳ್ಕೊಂಡಿರುತ್ತೆ. ಸಿಕ್ಕಾಪಟ್ಟೆ ಸದೆಗಳೆಲ್ಲ ಇರೋದ್ರಿಂದ ಹೊರಗಡೆ ಹೋಗಲಿಕ್ಕೆ ಬೇಜಾರಾಗುತ್ತೆ. ಬಟ್ ಈ ಟೈಮಲ್ಲಿ ಒಂಥರ ಖುಷಿ ಆಗುತ್ತೆ. ಎಲ್ಲ ಮನೆ ಮುಂದೆ ಎಲ್ಲ ಖಾಲಿ ಖಾಲಿ, ಹೊರಗಡೆ ಎಲ್ಲ ಹಚ್ಚ ಹಸಿರು, ಮಳೆ ಇರೋದಿಲ್ಲ. ಒಂದು ನಿಮಿಷ ಬಿಸಿಲಿಗೆ ಹೋಗಿ ಬಂದ್ರೂ ಪರವಾಗಿಲ್ಲ, ಏನಾಗೋದಿಲ್ಲ. ಸೊ ಈ ರೀತಿ ವಾತಾವರಣ, ಮನೆ ಸುತ್ತಮುತ್ತ ಹಚ್ಚ ಹಸಿರು, ಒಂದೇ ಮನೆ. ನಮ್ಮ ನಾಯಿ ಎಲ್ಲ ಈ ಟೈಮಿಗೆ ರೆಸ್ಟ್ ಮಾಡಿ ಆರಾಮಾಗಿ ಮಲ್ಕೊಂಡಿದೆ. ಹಾಗೆ ಒಳಗಡೆ ಬಂದ್ವಿ. ಸೊ ಇಷ್ಟಾಯಿತು. ಇಷ್ಟಾದಮೇಲೆ ನನ್ನ ಮಗಳಂದ್ಲು ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗಮ್ಮ ಅಂತ. ನಮ್ಮ ಮನೆಯಿಂದ ಒಂದು ಕಿಲೋಮೀಟ್ರ್ ಆಚೆ ಹೋದರೆ ಹಸಿರು ಮಕ್ಕಿ ಸಿಗುತ್ತೆ. ಸೊ ಹಸಿರು ಮಕ್ಕಿಗೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಸಂಜೆ ಆರು ಗಂಟೆ ಆಗಿತ್ತು, ಹೋದ್ವಿ. ಅಲ್ಲೇ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ಹಾಗೆ ಒಂದು ಅರ್ಧ ಗಂಟೆ ಆಯಿತು. ಅರ್ಧ ಗಂಟೆಯಲ್ಲಿ ನೋಡಿದ್ರೆ ಅಲ್ಲೇ ಸನ್ಸೆಟ್ ಆಗ್ತಾಯಿತ್ತು ಕಣ್ರಿ. ಯಾಕ್ರಿ ನಾವು ಸನ್ಸೆಟ್ ನೋಡೋದಕ್ಕೆ ಆಗುಂಬೆ ಹೋಗಬೇಕು, ಇಲ್ಲೇ ಕಾಣಿಸ್ತಿದೆ ನೋಡ್ರಿ, ಸೂಪರ್ ಡೂಪರ್ ಆಗಿ ಸನ್ಸೆಟ್ ಆಗ್ತಾಯಿತ್ತು. ನೋಡ್ಕೊಂಡ್ವಿ, ಎಂಜಾಯ್ ಮಾಡಿದ್ವಿ, ಹಾಗೆ ಬಂದ್ವಿ. ಈ ಹೊಳೆಗೆ ಒಂದು ಹಿನ್ನೆಲೆ ಇದೆ, ಅದನ್ನು ನಾನು ನಿಮಗೆ ನೆಕ್ಸ್ಟ್ ಹೇಳ್ತೀನಿ. ಸೊ ಸಂಜೆ ಮನೆಗೆ ಬಂದಮೇಲೆ ಏನಾದರೂ ಸ್ನ್ಯಾಕ್ಸ್ ಮಾಡಬೇಕಲ್ವಾ, ಏನು ಮಾಡೋದು ಅಂತ ನೋಡ್ತಾ ಇದ್ದೆ. ನನ್ನ ಮಗಳು ಏನಾದರೂ ಮಾಡಿಕೊಡು ಅಂತ ಕೇಳ್ತಾಯಿದ್ಲು. ಅವಾಗ ಮನೆಯಲ್ಲಿ ಒಂದು ನಾಲ್ಕು ತುಂಬ ಹಣ್ಣಾಗಿ ಮೇಲ್ಗಡೆ ಸಿಪ್ಪೆ ಎಲ್ಲ ಬ್ಲ್ಯಾಕ್ ಆಗಿರತ್ತಲ್ಲ, ಆ ಥರ ಒಂದು ನಾಲ್ಕು ಹಣ್ಣಿತ್ತು. ಸೊ ಅದನ್ನೇ ಬನಾನಾದಲ್ಲೇ ಏನಾದರೂ ಮಾಡೋಣ ಅಂತ ಹೇಳಿಬಿಟ್ಟು ಈ ರೆಸಿಪಿನ ಟ್ರೈ ಮಾಡಿದೆ. ಬಾಳೆಹಣ್ಣಿನ ಕಜ್ಜಾಯ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟ್ ಇತ್ತು. ಆಮೇಲೆ ನನ್ನ ಮಗಳು, ನಮ್ಮ ಮನೆಯವರು, ನಮ್ಮಮ್ಮ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರು. ಮಾಡಿದ್ದಕ್ಕೂ ಸಾರ್ಥಕ ಅನ್ನಿಸ್ತು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಬಾಳೆಹಣ್ಣಿನ ಕಜ್ಜಾಯ ಮಾಡಲಿಕ್ಕೆ ಇಲ್ಲಿ ಒಂದು ನಾಲ್ಕು ಏಲಕ್ಕಿನ ಈ ಥರ ಬಿಡಿಸಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಸಣ್ಣ ಕಪ್ಪಲ್ಲಿ ಕೊಬ್ಬರಿಕಾಯಿ ತುರಿದಿಟ್ಕೊಂಡಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು, ಆಮೇಲೆ ಬಿಳಿ ಎಳ್ಳು ಒಂದು ಮೂರರಿಂದ ನಾಲ್ಕು ಸ್ಪೂನು, ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು, ಜೊತೆಗೆ ಒಂದು ಬೌಲ್ನಲ್ಲಿ ಮೈದಾನ ಇಟ್ಕೊಂಡಿದ್ದೆ. ನಾಲ್ಕು ಬಾಳೆಹಣ್ಣು ನೀವು ನೋಡಿದ್ರಲ್ಲ, ಎರಡು ನೇಂದ್ರ ಬಾಳೆ ಇತ್ತು, ಹಾಗೆ ಎರಡು ಪಚ್ಚಬಾಳೆ ತುಂಬ ಹಣ್ಣಾಗಿತ್ತು. ಹಾಗೆ ತಿನ್ನಲಿಕ್ಕೆ ಯಾರೂ ಇಷ್ಟಪಡಲ್ಲ ಅಂತ ಹೇಳಿ ಈ ಥರ ರೆಸಿಪಿ ಮಾಡಿದೆ.
ಆಮೇಲೆ ಅದಕ್ಕೆ ನಾನು ಒಂದು ಮಿಕ್ಸಿ ಜಾರಿಗೆ ಈ ರೀತಿ ಈ ರೀತಿ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡು ಅದಕ್ಕೆ ರುಚಿಗೆ ಬೇಕಾದಷ್ಟು ಒಂದು ಸ್ವಲ್ಪ ಉಪ್ಪು, ಅಂದರೆ ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಉಪ್ಪು ಹಾಕಿ ಅದಕ್ಕೆ ಏಲಕ್ಕಿ ಹಾಕಿ ನೀರು ಹಾಕದಿರ ಮಿಕ್ಸಿಗೆ ಹಾಕಿ ಈ ಥರ ನುಣ್ಣಗೆ ಪೇಸ್ಟ್ ಮಾಡಿಕೊಂಡೆ. ಇದು ಇಷ್ಟು ಪೇಸ್ಟ್ ಆಯಿತು. ಇಷ್ಟೊಂದು ಪೇಸ್ಟ್ ಮಾಡೋದು ಬೇಡದಿತ್ತು, ಇದಕ್ಕಿಂತ ಸ್ವಲ್ಪ ಕಡಿಮೆ ಪೇಸ್ಟ್ ಮಾಡಿಕೊಂಡ್ರೆ ಸಾಕು. ಒಂದೆರಡು ಸತಿ ಗರ್ರ ಅನಿಸಿದ್ರೆ ಸಾಕು. ನಾನು ತುಂಬ ಜಾಸ್ತಿ ಆಯಿತು ಪೇಸ್ಟ್ ಮಾಡಿದ್ದು, ಆದರೂ ಓಕೆ. ಆಮೇಲೆ ಇದಕ್ಕೆ ಒಂದು ಬೇರೆ ಪಾತ್ರೆಗೆ ಇದನ್ನು ಹಾಕ್ಕೊಂಡು ಅದ್ರ ಮೇಲೆ ನಾನು ಬಿಳಿ ಎಳ್ಳು ಹಾಕಿ ಎರಡು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿ, ಆಮೇಲೆ ಒಂದು ಬೌಲು, ಒಂದು ಚಿಕ್ಕ ಬೌಲ್ನಲ್ಲಿ ಕಾಯಿ ತುರಿ ಇಟ್ಕೊಂಡಿದ್ದೆ, ಅಂದರೆ ಒಂದು ಅರ್ಧ ಹೋಳು ಕಾಯಿ ತುರಿ ಅದನ್ನು ಹಾಕಿದೆ. ಆಮೇಲೆ ನಾನು ನಿಮಗೆ ನಿಮಗೆ ಅಲ್ಲಿ ಬೆಲ್ಲ ಸ್ಕಿಪ್ ಮಾಡಿದ್ದೆ, ಮಿಸ್ ಆಗಿತ್ತು. ಸೊ ಇಲ್ಲಿ ನಾನು ಅದೇ ಒಂದು ಬೌಲ್ನಲ್ಲಿ ನಮ್ಮ ಮಲೆನಾಡಿನ ಬೆಲ್ಲನ ಹಾಕ್ತಾಯಿದ್ದೀನಿ. ಸೊ ಇದು ಈ ಥರನೇ ನಮ್ಮ ಮಲೆನಾಡಿನ ಬೆಲ್ಲ, ಸ್ವಲ್ಪ ಗಟ್ಟಿ ಇರೋದಿಲ್ಲ, ಅಚ್ಚು ಥರ ಬರೋದಿಲ್ಲ. ಈ ಥರ ಬೆಲ್ಲನ ಬಾಕ್ಸ್ ತುಂಬಿಟ್ಕೊಂಡಿರ್ತಾರೆ ಕ್ಯಾನಲ್ಲಿ, ಅದನ್ನು ನಾವು ಯೂಸ್ ಮಾಡೋದು. ಇದಕ್ಕೆ ನಾನು ಇಷ್ಟೆಲ್ಲ ಆಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪನೇ ಮೈದಾ ಹಿಟ್ಟು ಅದರ ಅಳತೆ ನೋಡ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಕಲಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಅದನ್ನು ಮಿಕ್ಸಿ ಮಾಡಿಬಿಟ್ಟಿದ್ನಲ್ವ, ಹಾಗಾಗಿ ಸ್ವಲ್ಪ ತೆಳು ಆಗಿತ್ತು ನನಗೆ, ಸ್ವಲ್ಪ ಜಾಸ್ತಿನೇ ಮೈದಾ ಹಿಡೀತು. ನೀವು ಅಷ್ಟೊಂದೆಲ್ಲ ತೆಳು ಮಾಡ್ಕೊಳ್ಳೋದು ಬೇಡ, ನೋಡಿ ಒಂದೆರಡು ಸುತ್ತು ಗರ್ರ ಅನ್ಸ್ಕೊಂಡ್ರೆ ಸಾಕು. ನೋಡಿ ಮತ್ತೆ ಮೈದಾ ಬೇಕಾದರೆ ನೋಡಿ ನಾನು ಹಾಕಿ ಕಲಿಸ್ಕೊಂಡೆ. ಈಗ ಇದಕ್ಕೆ ಒಂದು ಸತಿ ಅದನ್ನೆಲ್ಲ ಕಲಿಸ್ಕೊಂಡು ಕನ್ಸಿಸ್ಟೆನ್ಸಿ ಸಾಕು ಅನ್ಸಿದ್ಮೇಲೆ ಫೈನಲಿ ನಾನು ಅದಕ್ಕೆ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಸೋಡಾ, ಅಡುಗೆ ಸೋಡಾನ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ನೋಡಿ ಇದು ರೆಡಿ ಆಗಿದೆ. ಹೀಗೆ ನಾನು ಕ್ಲೋಸ್ ಮಾಡಿ ಒಂದು ಅರ್ಧ ಗಂಟೆ ಅರ್ಧ ಗಂಟೆ ಒಂದು ಇಪ್ಪತ್ತರಿಂದ ಇಪ್ಪತ್ತು ನಿಮಿಷದಿಂದ ಒಂದು ಅರ್ಧ ಗಂಟೆ ಸೈಡಲ್ಲಿ ಇಟ್ಬಿಟ್ಟೆ. ಇದಾದಮೇಲೆ ಒಂದು ಅರ್ಧ ಗಂಟೆ ಆಗಿದೆ. ಅರ್ಧ ಗಂಟೆ ನಂತರ ನಾನು ಇದಕ್ಕೆ ಅದಕ್ಕೆ ಎಷ್ಟು ಬೇಕು ಕಜ್ಜಾಯ ಮಾಡಲಿಕ್ಕೆ ಎಷ್ಟು ಎಣ್ಣೆ ಬೇಕು ಅಷ್ಟು ಎಣ್ಣೆನ ಹಾಕ್ಕೊಂಡು ಕಜ್ಜಾಯನ ಬಿಡ್ತೀನಿ. ಎಣ್ಣೆ ಕಾದಿದೆ. ಸೊ ಈಗ ನಾನು ನೋಡಿ ಈ ರೀತಿ ಪಕ್ಕದಲ್ಲಿ ಒಂದು ಬೌಲ್ನಲ್ಲಿ ನೀರು ಇಟ್ಕೊಳ್ಳಿ. ಕೈನ ಫಸ್ಟು ತೇವ ಮಾಡಿಕೊಂಡು ಆಮೇಲೆ ಕಜ್ಜಾಯನ ಈ ರೀತಿ ಹಾಕೋತಾ ಬನ್ನಿ. ಸ್ವಲ್ಪ ಕೆಳಗಡೆ ಕುತ್ಕೊಬಿಟ್ಟಿರುತ್ತೆ ಇದು ಹಿಡ್ಕೊಂಡು, ತೊಂದರೆ ಏನೂ ಇಲ್ಲ. ನೀವು ಹಾಕಾದ್ಮೇಲೆ ಸೌಟಲ್ಲಿ ಸ್ವಲ್ಪ ಅದನ್ನು ಅಡಿ ಇಟ್ಕೊಂಡಿರುತ್ತೆ, ಅದನ್ನು ಸ್ವಲ್ಪ ಎತ್ಕೋಬೇಕು ಎತ್ಕೋಬೇಕು ಏನೂ ಆಗಲ್ಲ. ಸೀಯಾಗಿ ಸೀದೋಗ್ಲಿಕ್ಕೆ ಬಿಡಬಾರ್ದು ಅಷ್ಟೇ. ಒಂದು ಸತಿ ಎತ್ತಿದ್ರೆ ಸಾಕು, ಪದೇ ಪದೇ ಏನು ಹೋಗಿ ಕೂತ್ಕೊಳ್ಳೋದಿಲ್ಲ. ಸ್ಟಾರ್ಟಿಂಗಲ್ಲಿ ಫಸ್ಟ್ ಹೋಗಿ ಇಟ್ಕೊಂಡಿರುತ್ತೆ. ಒಂದು ಸತಿ ಸೌಟ್ ಹಾಕ್ಬಿಟ್ಟು ಈ ಥರ ಕ್ಲೀನಾಗಿ ಎತ್ಬಿಟ್ಟು ಆಮೇಲೆ ಮತ್ತೆ ಒಂದು ಸತಿ ತಿರುಗಿಸ್ತಾ ಇರಬೇಕು. ಒಂದೇ ಕಡೆ ಸೌಟ್ ಹಾಕ್ತೀರಾ ಹಾಗೆ ಬಿಟ್ಬಿಡಬೇಡಿ. ಒಂದು ಕಡೆ ಫುಲ್ ಬ್ಲ್ಯಾಕ್ ಆಗಿರುತ್ತೆ, ಮತ್ತೊಂದು ಕಡೆ ಬೆಳ್ಳ ಬೆಳ್ಳಗಿರುತ್ತೆ, ನೋಡಲಿಕ್ಕೂ ಚೆನ್ನಾಗಿ ಅನಿಸಲ್ಲ, ಕೊನೆಗೆ ಬೆಂದಿರೋದಿಲ್ಲ. ಈ ರೀತಿ ಸೌಟ್ ಹಾಕಿ ಸ್ವಲ್ಪ ಅಡಿಗೆ ಮೇಲೆ ಮಾಡ್ತಾಯಿದ್ರೆ, ಅಡಿಗೆ ಅಂದರೆ ಕೆಳಗೆ ಮೇಲೆ ಮಾಡ್ತಾಯಿದ್ರೆ ಈ ರೀತಿ ಎರಡು ಸೈಡು ಒಂದೇ ಥರ ಬೆಂದಿರುತ್ತೆ. ಸ್ವಲ್ಪ ಕೆಂಪಾಗುವಷ್ಟು ಮಾಡಿಕೊಂಡು ತೆಕ್ಕೊಂಡ್ರೆ ಆಯಿತು. ತುಂಬ ಕಪ್ಪಗಾಗೋ ತನಕ ಬಿಡಬಾರ್ದು, ಅದು ತೆಗೆದ್ಮೇಲೆ ಸ್ವಲ್ಪ ಕಲರ್ ಬರುತ್ತೆ ನೋಡಿ. ಇಷ್ಟ ಆಯಿತು. ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನೀವು ಮನೇಲೊಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಹಾಕಿ. ಸೊ ಇದಾಗಿತ್ತು ಇವತ್ತಿನ ರೆಸಿಪಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಮತ್ತೊಂದು ರೆಸಿಪಿ ಜೊತೆ ಸಿಗೋಣ ಅಂತ ಹೇಳ್ತಾ ಇವತ್ತು ನಾನು ಹೇಳ್ತಾ ಇದ್ದೀನಿ ನಿಮಗೆ ಟಾಟಾ, ಬಾಯ್, ಟೇಕ್ ಕೇರ್.